ಆಹೋ, ರೆಡಿ ಆಗ್ಬಿಟ್ಟವ್ರೆ ಪೂರ್ವ. ಏನಾದರೂ ತೊಂದರೆ ಆದರೆ ಡಮ್ ಅನ್ಸಿರೋದೆ. ಸೊ ಏರ್ ಗನ್ ಎಲ್ಲ ಇಟ್ಕೊಂಡವ್ರೆ. ಓ, ಸಿಕ್ಕಾಪಟ್ಟೆ ಪೊಲೀಸು, ಮಿಲ್ಟ್ರಿ ಅವರು ಎಲ್ಲಾನು ತುಂಬ್ಸ್ಕೊಂಡ್ಬಿಟ್ಟವ್ರೆ ಇಲ್ಲಿ. ಟೋಟಲಿ ಇದು ಈ ಫಂಕ್ಷನಿಗೆ ಕುಂಭಮೇಳಕ್ಕೆ ಒಂಬತ್ತು ಸಾವಿರ ಕೋಟಿ ಖರ್ಚು ಮಾಡೋರಂತೆ ಯು ಪಿ ಗೌರ್ಮೆಂಟ್ ಅವರು. ಎಲ್ಲ ದೊಡ್ಡ ದೊಡ್ಡದಾಗಿ ಟೆಂಟ್ ಹಾಕಿದ್ದಾರೆ, ದೊಡ್ಡ ದೊಡ್ಡ ಹೋಟೆಲ್ಗಳೆಲ್ಲ ಇದ್ದಾವೆ. ಸೊ ನೀಟ್ ಆ್ಯಂಡ್ ಕ್ಲೀನಾಗಿ ಮಾಡ್ತಾರೆ. ಅಲ್ಲಿಗೆ ಒಂದು ಬಂದಿದ್ದೀನಿ. ಸೊ ದೇಸಿ ಅಂತ ಒಂದು ದೊಡ್ಡ ಟೆಂಟ್ ಇದೆ, ಅಲ್ಲಿಗೆ ಬಂದೆ. ಇಲ್ಲಿ ಒಂದು ಕಾಸ್ತಾ ಕಚೋರಿ ಮತ್ತು ಪೂರಿ ಸಬ್ಜಿ ತೊಗೊಂಡಿದ್ದೀನಿ. ಸೊ ಜೊತೆಗೆ ಒಂದು ವಾಟರ್ ಬಾಟ್ಲು. ಇಲ್ಲಿ ಕೈ ತೊಳೆಯೋ ಆಪ್ಷನ್ನೇ ಇಲ್ಲ ಗುರು, ಕೈ ತೊಳೆಯೋಕ್ಕೆ ಜಾಗನೇ ಇಲ್ಲ, ಹಂಗೆ ಮಾಡಿದ್ದಾರೆ. ಸೊ ಹ್ಯಾಂಡ್ ವಾಶ್ ಮಾಡೋಕ್ಕೋಸ್ಕರ ಒಂದು ವಾಟರ್ ಬಾಟ್ಲು ತೊಗೊಂಡು ಇವಾಗ ಪೂರಿ ಸಬ್ಜಿ ಮತ್ತು ಕಾಸ್ತಾ ಕಚೋರಿನ ಎರಡೂ ತಿಂದು ಯಾವ ಥರ ಇತ್ತು ಅಂತ ಹೇಳಿ ನಿಮ್ಗೆ ಹೇಳ್ತೀನಿ ವಿಡಿಯೋದಲ್ಲಿ. ಸೊ ತಿಂದಾದಮೇಲೆ ಇಲ್ಲಿ ನಾವು ಫುಡ್ ಯಾವ ಥರ ಇದೆ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಹಂಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ ವಿಡಿಯೋನ. ಸೊ ಹ್ಯಾಂಡ್ ವಾಶ್ ಮಾಡೋಕ್ಕೆ ಜಾಗ ಇಲ್ಲ ಅಂತಿದ್ದೆ. ಸೊ ಇಲ್ಲಿ ಹ್ಯಾಂಡ್ ವಾಶ್ ಮಾಡೋಕ್ಕೆ ಪರ್ಟಿಕ್ಯುಲರ್ ಜಾಗನೇ ಇದೆ. ನಾನು ಹಿಂದೆನೇ ಅಲ್ಲಿ ಫ್ರಿಜ್ ಕಾಣಿಸ್ತಿದೆಯಲ್ಲ, ಅದ್ರ ಹಿಂದೆ ಇದರಲ್ಲಿ ನೋಡ್ತಾ ಇರ್ಬೋದು. ಅಲ್ಲಿ ಆ ಸ್ಪೇಸ್ ಇದೆಯಲ್ಲ, ಅಲ್ಲಿ ತುಂಬಾ ಇದೆ. ಸೊ ಹೋಗಿ ತೊಳ್ಕೊಂಬಂದಿನಿ ಕೈನ. ಸೊ ನೋಡಿ, ಪೂರಿ ಸಬ್ಜಿನ ಟೇಸ್ಟ್ ಮಾಡ್ತಾ ಇದ್ದೀನಿ ಇವಾಗ. ಹ್ಞೂ ಸೊ ಪೂರಿ ಸಬ್ಜಿ ಚೆನ್ನಾಗಿದೆ, ದುಡ್ಡು ಕೊಟ್ಟಿದ್ದಕ್ಕೇನು ಲಾಸ್ ಇಲ್ಲ ಗುರು. ಪೂರಿ ಸಬ್ಜಿ ಬಂದು ನೂರು ರೂಪಾಯಿ, ಕಾಸ್ತಾ ಕಚೋರಿ ಸೆವೆಂಟಿ ರುಪೀಸು. ಕಾಸ್ತಾ ಕಚೋರಿ ಸೆವೆಂಟಿ, ಪೂರಿ ಸಬ್ಜಿ ಏಯ್ಟಿ ರುಪೀಸು. ಸೊ ಪೂರಿ ಸಬ್ಜಿ ಚೆನ್ನಾಗಿದೆ. ಹಾಗೆ ಕಾಸ್ತಾ ಕಚೋರಿ ಒಂದು ಸ್ವಲ್ಪ ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ಯಾವ ಥರ ಇದೆ ಅಂತ. ಹ್ಞೂ ಸೊ ಇವಾಗ ಕಾಸ್ತಾ ಕಚೋರಿನ ಸೊ ಕಾಸ್ತಾ ಕಚೋರಿ ನೋಡಿ. ಸೊ ಬೆಂಗಳೂರಲ್ಲಿ ನಾವು ತಿಂತೀವಲ್ಲ ಅದೇ ಥರ ಇದೆಯೋ ಹೆಂಗೋ ಗೊತ್ತಿಲ್ಲ.
Not bad, ಚೆನ್ನಾಗಿದೆ. ದುಡ್ಡು ಕೊಟ್ಟಿದ್ದಕ್ಕೇನು ಮೋಸ ಇಲ್ಲ, ಅವರು ಚೆನ್ನಾಗಿ ಮಾಡಿದ್ದಾರೆ ಮತ್ತು ಕ್ಲೀನಾಗಿ ನೀಟಾಗಿದೆ. ಸೊ ಕೈಗೆಲ್ಲ ಗ್ಲೌಸ್ ಎಲ್ಲ ಹಾಕ್ಕೊಂಡು ತಲೆ ಮೇಲೆಲ್ಲ ಏನು ಕೂದಲೆಲ್ಲ ಬೀಳದೆ ಇರ್ತಾರೆ, ಏನೋ ಬರುತ್ತಲ್ಲ ಏಪ್ರಾನ್, ಅವೆಲ್ಲ ಹಾಕ್ಕೊಂಡು ಕ್ಲೀನಾಗಿ ಮಾಡ್ಕೊಡ್ತಾವ್ರೆ. ಸೊ ಅದರಿಂದ ನಾನು ಇಲ್ಲಿ ಇಂಪ್ರೆಸ್ ಆಗಿ ಇಲ್ಲಿ ಈ ಡೆಕ್ಕಿಗೆ ಬಂದು ತೊಗೊಳ್ತಾ ಇರೋದು. ಇಲ್ಲಾಂದ್ರೆ ಬೇರೆ ಕಡೆ ತೊಗೊಳ್ಳೋಣ ಅಂತ ಹೊರಟ್ಬಿಟ್ಟಿದ್ದೆ. ಸೊ ಚೆನ್ನಾಗಿದೆ, ಆರಾಮಾಗಿ ತಿನ್ಕೊಂಡು ಹೊರಗಡೆ ಹೊರಡ್ತೀನಿ ಇವಾಗ. ಹ್ಞೂ ಹೊರಗಡೆ ಔಟ್ಸೈಡು ಯಾವ್ದಾದ್ರು ಒಂದು ರೂಮ್ ಮಾಡಬೇಕು ಅಂತ ಇದೀನಿ, ನೋಡೋಣ. ಇಲ್ಲೇ ಎಲ್ಲರೂ ಸುತ್ತದಲ್ಲಿ ಸಿಕ್ಕರೆ ಸೊ ರೂಮ್ ಮಾಡಿಕೊಂಡು ಇವಾಗ ಏನಾರು ಮಾಡಬೇಕು. ಸೊ ನೋಡೋಣ. ಸೊ ಸ್ನೇಹಿತರೆ, ಇವಾಗ ನಾನು ಇಲ್ಲೊಂದು ಗಾಂಧಿ ಮಾರ್ಗ್ ಅಂತಿದೆ. ಸೊ ಏನು prayagraj ಜಂಕ್ಷನ್ ರೋಡಲ್ಲಿ ಸ್ವಲ್ಪ ದೂರ ಮುಂದೆ ಬಂದರೆ ಇಲ್ಲೊಂದು ಹೋಟೆಲ್ ಬುಕ್ ಮಾಡ್ಕೊಂಡಿದ್ದೀನಿ ಸದ್ಯಕ್ಕೆ ನೈಟ್ ಸ್ಟೇ ಆಗೋದಕ್ಕೆ. ಎಲ್ಲ ಕಾಸ್ಟ್ಲಿ ಹೋಟೆಲ್ ಇಲ್ಲಿ. ಸೊ ಅಂದರೆ ಕಾಸ್ಟ್ಲಿ ಅಂದರೆ ಇಲ್ಲಿ ರೂಮು ಲಕ್ಸುರಿ ರೂಮ್ಸ್ಗಳು ಇದ್ದಾವೆ. ಲಕ್ಸುರಿ ರೂಮ್ಸು ಟ ಕಪಲ್ಸ್ಗೆ ಕೊಡೋದು, ಇಬ್ಬರಳಿಗೆ ಮಿನಿಮಮ್ ಇಬ್ಬರಳಿಗೆ ಕೊಡೋ ಥರ ರೂಮ್ಗಳು. ಸೊ ಅವೆಲ್ಲ ತುಂಬ ಕಾಸ್ಟ್ಲಿ ಇದ್ದಾವೆ. ಆದ್ದರಿಂದ ನಮ್ಮ ರೂಮ್ಗಳೆಲ್ಲ ಸಿಗಲ್ಲ ಸಿಂಗಲ್ ಅವ್ರಿಗೆ. ಸೊ ಅದಕ್ಕೋಗಿ ನಾನು ಶೇರಿಂಗ್ ಥರ ಸಿಗುತ್ತೆ. ಸೊ ಕಾಮನಾಗಿ ನೀವು ಹಾಸ್ಟೆಲ್ಗಳಲ್ಲಿ ಪಿ ಜಿಗಳೆಲ್ಲ ಇರುತ್ತಲ್ಲ, ಆ ಥರದ್ದು ಒಂದು ಹೋಟೆಲಲ್ಲಿ ಸಿಕ್ಕಿದೆ. ಸೊ ಕಡಿಮೆ ಪ್ರೈಸ್ಗೆ ತೊಗೊಂಡಿದ್ದೀನಿ. ಏನೂ ಮಾಡೋಕ್ಕಾಗಲ್ಲ, ಒಂದೇ ನೈಟು. ಸೊ ನಮಗೂ ನಿದ್ದೆನೂ ಬರೋಲ್ಲ. ಸೊ ಆಲ್ಮೋಸ್ಟು ಏನು ಒಂದು ನೈಟ್ ಸ್ಟೇ ಆಗೋದಕ್ಕೆ. ಸೊ ಇದೆ ಅನಿಸುತ್ತೆ. ಸೊ ನೋಡಿ ಇದೆ. ಸೊ ಆಲ್ರೆಡಿ ಬುಕ್ ಮಾಡಿದ್ದೀನಿ, ನೋಡೋಣ ಏನು ಬಿಲ್ಡಿಂಗ್ ಹೆಂಗೈತೆ ಗುರು, ಒಳಗಡೆ ಹೋದ್ರೆ ಹೆಂಗಿರ್ತದೋ ಗೊತ್ತಿಲ್ಲ. ಸೊ ಹೋಟೆಲ್ ರಿಲ್ಯಾಕ್ಸ್ ಇನ್ ಅಂತ ಕ್ಯಾಪ್ಸೂಲ್ಸ್ ಕಾನ್ಸೆಪ್ಟ್ ಹೋಟೆಲು. ಹಾಂ ಹಾಂ
कब बुकिंग की है?
ನಾವು
आज। देखिए अंकल, देखो इनका ऑनलाइन क्या बुकिंग है, देखो रिलैक्सिंग दिखाओ।
ऑनलाइन के लिए पूरा बेड है अभी तो।
अरे देख लो, मतलब हम ये नहीं कह रहे कि आप
ಹಾಂ ಹಾಂ ऊपर
जाइए सर, देख लो।
आप अकेले हैं?
हाँ जी,
डायरेक्ट है कि ऑनलाइन है आपका?
डायरेक्ट ही होगा।
ಸೊ ನೋಡಿ ಈ ಥರ ಕಾನ್ಸೆಪ್ಟ್ ಇದು.
ये बेड मिलेगा? ये कौन सा बेड मिलेगा?
एक मिनट पहले रुक जाइए, पहले ऑनलाइन वाला देख लें।
ಸೊ ನೋಡಿದ್ರಲ್ಲ, ಈ ಥರ ಇದೆ. ಸೊ ಶೇರಿಂಗ್ ಟೈಪು. ಸೊ ಈ ಪ್ರೈಸಿಗೆ ಈ ಥರನೇ ಸಿಗೋದು ಈ ಕಡೆ ಎಲ್ಲ. ಸೊ ಆಕ್ಸೆಪ್ಟ್ ಮಾಡೋಕ್ಕಾಗಲ್ಲ. ಸೊ ಒಂದು ಸಾವಿರದ ನಾನ್ನೂರು ರೂಪಾಯಿ ಆಗಿದೆ ಇಷ್ಟಕ್ಕೆ. ಒಂದು ಸಾವಿರದ ನಾನ್ನೂರು ಪ್ಲಸ್ ಇಲ್ಲಿಗೆ ಬರೋದಕ್ಕೆ ಒನ್ ಫಿಫ್ಟಿ, ಒಂದು ಸಾವಿರದ ಆರುನೂರು ರೂಪಾಯಿ. ಸೊ ಕಂಪೇರ್ ಮಾಡಿದ್ರೆ ನೀವು ಗೋವಾದಲ್ಲೆಲ್ಲ ಈ ಥರ ಈ ಒಳ್ಳೊಳ್ಳೆ ರೂಮೇ ಸಿಗುತ್ತೆ. ಇರಲಿ, ಪರವಾಗಿಲ್ಲ. ಇಲ್ಲೆಲ್ಲ ತುಂಬ ಕಾಸ್ಟ್ಲಿ ಇದೆ, ಹದಿನೇಳು ಹದಿನೆಂಟು ಸಾವಿರ ಎಲ್ಲ ನಾರ್ಮಲ್ ರೂಮ್ಸ್ಗೆಲ್ಲ. ಅದಕ್ಕೆ ಅಷ್ಟೊಂದೆಲ್ಲ ಪೇ ಮಾಡ್ಕೊಂಡು ಇರೋಕ್ಕಾಗಲ್ಲ ನಾವು ಸಿಂಗಲ್ ಇರೋದಕ್ಕೆ. ಏನೋ ನಾನು ಒಂದು ನೈಟ್ ಇರೋ ಮಾರ್ನಿಂಗ್ ಚೆಕ್ಔಟ್ ಮಾಡ್ತೀನಿಲ್ಲ, ಆ ಕನ್ಫರ್ಮೇಷನ್ಗೋಸ್ಕರ ಮಾಡ್ಕೊಂಡಿದ್ದೀನಿ. ಸೊ ಏನೋ ಇವಾಗ ಬಂದಿದ್ದೀನಿ, ಮೇಲ್ಗಡೆ ಕೂತ್ಕೊಂಡಿದ್ದೀನಿ. ಸೊ ಏನಂದರೆ ನನಗೆ ಒಂದೇ ಒಂದು ಕರ್ಟನ್ ಐತೆ, ಎರಡು ಕರ್ಟನ್ ಎಲ್ಲದಕ್ಕೂ ಐತೆ. ಸೊ ಇವ್ರು ಕೊಟ್ಟಿರೋದು ಅದಕ್ಕೆ ಒಂದೇ ಕರ್ಟನು. ಸೊ ಇನ್ನೊಂದು ಕರ್ಟನ್ ಕೇಳಿದ್ರೆ ಇಲ್ಲ ಅಂತಂದರು. ಸೊ ಏನೋ ಕೊಡ್ತೀನಿ, ಅರೇಂಜ್ ಮಾಡ್ತೀನಿ ಅಂತಂದವ್ರು ಬೇರೆ ಏನೋ. ಸೊ ನೋಡೋಣ, ಅಲ್ಲಿವರೆಗೂ ಇಲ್ಲಿ ಫುಲ್ ಡಿಸ್ಟರ್ಬ್ ಆಗುತ್ತೆ. ಏನಂದರೆ ಇಲ್ಲಿ ಟಾಯ್ಲೆಟ್ ಇರೋದ್ರಿಂದ ಈ ಕಡೆ ಸೈಡು ವಾಶ್ರೂಮಿಗೆಲ್ಲ ಹೋಗ್ತಾ ಇರ್ತಾರೆ. ಏನಾದ್ರೆಲ್ಲ ಇಲ್ಲಿ ನಾವು ಜಾಗರಣೆ ಮಾಡಬೇಕು, ಏನೂ ಮಾಡೋಕ್ಕಾಗಲ್ಲ ನೋಡಿ. ಈ ಥರ ಪರಿಸ್ಥಿತಿ ಆಗ್ಬಿಡುತ್ತೆ. ಎಲ್ಲರೂ ಬಂದಾಗ ಈ ಥರ ಅಡ್ಜಸ್ಟ್ ಮಾಡಬೇಕೆಲ್ಲ. ಕೋಟ್ಯಾಧಿಪತಿ ಮಕ್ಕಳು ಹುಟ್ಟಿರ್ಬೇಕಪ್ಪ. ಸೊ ರಿಲ್ಯಾಕ್ಸಿನ್ ಹೋಟೆಲ್ ಏನಕ್ಕೆ ಚೆಕ್ಔಟ್ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು ಈ ಥರ. ಸೊ ಈ ಥರ ಬೆಡ್ಗಳು ಇರ್ತವೆ. ಸೊ ಕ್ಯಾಪ್ಸುಲ್ ಟೈಪು ಬೆಡ್ಸ್ ವ್ಯವಸ್ಥೆ ಈ ಥರ ಪಿ ಜಿ ಹಾಸ್ಟೆಲ್ಗಳಲ್ಲಿ ಬರ್ತಾವಲ್ಲ ಆ ಥರ. ಸೊ ಎಲ್ಲ ತಗೊಂಡಿದ್ದೀನಿ ನನ್ನದು. ಸೊ ಇಲ್ಲಿ ಕಡಿಮೆ ಹೋಟ್ ಪ್ರೈಸ್ ಅಂದರೆ ಇವೇ ಹೋಟೆಲ್ಗಳು. ಅಂದರೆ ಏನು ಜಾಸ್ತಿ ಅಂದರೆ ಇಲ್ಲಿ ತುಂಬ ಪ್ರೈಸ್ ಇದೆ ಎಲ್ಲ ಹೋಟೆಲ್ಗಳಲ್ಲಿ. ಇವೆಲ್ಲ ನಮಗೆ ಪಾಕೆಟ್ ಫ್ರೆಂಡ್ಲಿ ಹೋಟೆಲ್ ಥರ. ಸೊ ಒನ್ ನೈಟ್ ಎಲ್ಲ ನಾವಿಲ್ಲಿ ಹೋಗೋದಕ್ಕೆ ಏನು ತೊಂದರೆ ಏನೂ ಆಗಿಲ್ಲ. ಬಟ್ ಆದರೆ ನೈಟ್ ನಿದ್ದೆ ಬರೋಲ್ಲ ಅಷ್ಟೇ. ಯಾರ್ಯಾರು ಯಾವ್ಯಾವ ಥರ ರಿಯಾಕ್ಟ್ ಮಾಡ್ತಾರೆ, ಗೊರಕೆ ಹೊಡೆಯೋದು ಆ ಥರ ಎಲ್ಲ ಇರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಕಡೆ ಅದೇ ಥರ ಇದ್ದಾವೆ. ಸೊ ಇವಾಗ ಚೆಕ್ಔಟ್ ಮಾಡಿಕೊಂಡು ಹೊರಗಡೆ ಹೋಗ್ತಾ ಇದ್ದೀನಿ. allhadabad ಒಳಗಡೆ ಇನ್ನೇನು ಏನೇನೆಲ್ಲ ಪ್ಲೇಸ್ ಇದೆ ನೋಡೋಣ ಅಂತ. ಸೊ ವೆದರ್ ನೋಡಿ ಹೊರಗಡೆ ಯಾವ ಥರ ಇದೆ. ಸೊ ಫುಲ್ಲು ಫಾಗಿ ವೆದರ್ ಇದೆ ಇವತ್ತು ಕೂಡ. ಕೋಲ್ಡ್ ಇದೆ ಸಿಕ್ಕಾಪಟ್ಟೆ ಈಚೆ ಕಡೆ. ನೋಡಿ ಏನಾರ ಈ ಕಡೆ ಹೋದ್ಮೇಲೆ ಪ್ಲ್ಯಾನ್ ಮಾಡಬೇಕು. ಚೆಕ್ಔಟ್ ಮಾಡಿಬಿಡ್ತೀನಿ ಫಸ್ಟು. Sir checkout
किस नाम से कर दीजिए।
ಸೊ ಇವಾಗ ನಾನು ಹೋಗ್ತಾ ಇದೀನಿ allhadabad ಮ್ಯೂಸಿಯಂಗೆ. ಸೊ ಪ್ರಯಾಗ್ರಾಜಲ್ಲಿರುವಂಥ allhadabad ಮ್ಯೂಸಿಯಮ್ಮು. ಸೊ ಈ prayagraj ಮೊದಲು allhadabad ಆಗಿತ್ತು. ಸೊ ಅಕ್ಬರ್ ಕಾಲದಲ್ಲಿ allhadabad ಅಂತ ಹೆಸರಿಟ್ಟಿರ್ತಾರೆ ಈ ಜಾಗಕ್ಕೆ. ಸೊ ಅದನ್ನ ಇವಾಗ ಟೂ ತೌಸಂಡ್ ಏಯ್ಟೀನ್ ಇಂದ ಇದು prayagraj ಅಂತ ನೇಮ್ ಮಾಡಿದ್ದಾರೆ. ಸೊ ಇಲ್ಲಿರೋ ಒಂದು ಮ್ಯೂಸಿಯಂ ಇದೆ. ಈ ಮ್ಯೂಸಿಯಂಗೆ ಇವಾಗ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಮ್ಯೂಸಿಯಮಲ್ಲಿ ಏನೇನು ಥರ ವಿಶೇಷತೆ ಎಲ್ಲ ನೋಡೋಣ, ಏನೇನೆಲ್ಲ ಇದೆ ಈ allhadabad ಮ್ಯೂಸಿಯಮಲ್ಲಿ ನೋಡಿಕೊಂಡು ರಿಟರ್ನು ನಾವು ಮತ್ತೆ ಅಕ್ಬರ್ ಫೋರ್ಟ್ ಇತ್ತು ಇದೆ, ಅಕ್ಬರ್ ಫೋರ್ಟು ಮತ್ತು ಲಟ್ಟೆ ಹನುಮಾನ್ ಟೆಂಪಲ್ಲು ಮತ್ತು ಶಂಕರಾಚಾರ್ಯದು ವಿಮಾನ ಮಂದಿರ ಅಂತಿದೆ, ಅದೊಂದು ಪ್ಲೇಸ್ ಇದೆ. ಅವೆಲ್ಲ ಮೂರೂ ಒಂದೇ ಪ್ಲೇಸಲ್ಲಿದೆ, ಅದನ್ನು ಕವರ್ ಮಾಡೋಣ. ಸೊ ಇದೊಂದು allhadabad ಮ್ಯೂಸಿಯಂನ ನೋಡಿಕೊಂಡು ರಿಟರ್ನ್ ಇಲ್ಲಿಗೆ ಬಂದರೆ ಆ ಮೂರನ್ನು ಒಂದೇ ಕಡೆ ತೋರಿಸ್ತೀನಿ. ಸೊ ನೋಡಿಕೊಂಡು ಬೇರೆ ಕಡೆ ಹೋಗ್ಬೇಕಂತ ಪ್ಲಾನ್ ಇದೆ. ಸೊ ಇವಾಗ allhadabad ಮ್ಯೂಸಿಯಂಗೆ ಹೋಗ್ತಾ ಇರೋದು. ಸೊ ಯು ಪಿಯಲ್ಲಿ ಯಾವ್ದು ಯಾವ ಥರ ಆಟಗಳವೆ ನೋಡಿ. ಆಮೇಲೆ ನಮ್ಮ ಬೆಂಗಳೂರಲ್ಲಿ ಈ ಥರ ಎಲ್ಲ ಇಲ್ಲ ಗುರು. ಇನ್ನು ಇನ್ನು ಸ್ವಲ್ಪ ಹಳೆ ಸ್ಟೈಲನ್ನೇ ಮೇಂಟೈನ್ ಮಾಡ್ತಾವ್ರೆಲ್ಲ ಜನ. ಈ ಕಡೆ ನಮ್ಮ ಬೆಂಗಳೂರಲ್ಲೆಲ್ಲ ಏನು ಜಾಸ್ತಿ ಸ್ಪೀಡ್ ಜಾಸ್ತಿ ಇಲ್ಲ ಅವಾಗೆಲ್ಲ. ಆಟೋಗಳ ತುಂಬ ಇಂಪ್ರೂವ್ ಆಗಿದೆ. ನಮ್ದು ಯಾವುದೋ ಯಾವುದೋ ಜಮಾನದಲ್ಲಿ ಇಪ್ಪತ್ತು ವರ್ಷದಿಂದ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆನೇ ಇಂಪ್ರೂವ್ ಆಗ್ಬಿಟ್ಟಿದೆ ನಮ್ಮ ಸ್ಟೇಟು. ಇವ್ರದ್ದು ಇನ್ನು ಸ್ಟೇಟೆಲ್ಲ ಇಂಪ್ರೂವ್ ಆಗಿದೆ, ಬಟ್ ಆದರೆ ಸ್ಟೇಟಲ್ಲಿ ಇವ್ರದ್ದೆಲ್ಲ ಏನಂದರೆ ಟ್ರಾನ್ಸ್ಪೋರ್ಟ್, ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಎಲ್ಲ ಏನೋ ಸ್ವಲ್ಪ ಸ್ವಲ್ಪ ಹಿಂದೆ ಉಳಿದಿದೆ, ಅಷ್ಟಾಗಿಲ್ಲ. ಇವ್ರು ಎಲ್ಲ ಇದ್ರೂ ಏನೂ ಉಪಯೋಗಿಸ್ಕೊತಾ ಇಲ್ಲ. ನೋಡಿ ಎಲ್ಲ ಚಿಕ್ಕ ಚಿಕ್ಕ ಆಟೋಗಳು ಮತ್ತು ಎಲ್ಲ ಎಲ್ಲ ಯಾವ್ಯಾವ ಥರ ಬೇಕೆಲ್ಲ ಅದೇ. ಬಟ್ ಆದರೆ ರ್ಯಾಪಿಡೋ ಇವೆಲ್ಲ ಇದಾವೆ ಇಲ್ಲಿ. ನಮ್ಮ ಕಡೆ ಎಲ್ಲ ರ್ಯಾಪಿಡೋ ಎಲ್ಲ ಬರೋಕೆ ಬಿಡಲ್ಲ ನೋಡಿ. ನಮ್ಮ ಥರದ ಆಟೋಗಳು ಕೂಡ ಇಲ್ಲಿದ್ದಾವೆ. ಬಟ್ ಆದರೆ ಇವರೆಲ್ಲ ಜಾಸ್ತಿ ನೋಡೋಕ್ಕೆ ಸಿಗಲ್ಲ ಇವರು. ಇವ್ರ ಆಟೋಗಳು ಮೀಟ್ರ್ ಆಟೋಗಳಲ್ಲಿ ಸಿಗಲ್ಲ. ಇವ್ರ ಥರ ಇಲ್ಲಿ ಬಾಡಿಗೆ ಆಟೋಗಳು ಹೊಡ್ಕೊಂಡು ಹೋಗ್ತಾರೆ. ಸೊ ಇವಾಗ ಶಾಹಿ ಚಂದ್ರಶೇಖರ್ ಆಜಾದ್ ಪಾರ್ಕಿಗೆ ಬಂದಿದ್ವಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಚಂದ್ರಶೇಖರ್ ಆಜಾದ್ದು ಒಂದು ದೊಡ್ಡದು ಪ್ರತಿಮೆ ಮಾಡಿದ್ದಾರೆ, ದೊಡ್ಡದಾಗಿದೆ ನೋಡಿ. ಸೊ ಅಲ್ಲಿ ನೋಡ್ರಿ, ಹಿಂಗೆ ಮೀಸೆ ತಿರುತ್ತಾರೆ. ಅದಕ್ಕೆ ಒಬ್ಬ ಭಗತ್ ಸಿಂಗ್ ಥರನೇ ಇವರು ಒಬ್ಬರು ಕ್ರಾಂತಿಕಾರಿ. ಸ್ವತಂತ್ರ ಹೋರಾಟದಲ್ಲಿ ತುಂಬಾ ಹೆಸರಿದೆ ಇವ್ರದ್ದು, ಭಾಗವಹಿಸಿದ್ದಾರೆ ತುಂಬ ಕಡೆ. ಮರಿ ಹನ್ನೊಂದು ಗಂಟೆ ಆಗೋಗೈತೆ, ಹನ್ನೊಂದು ಗಂಟೆ. ಸೊ ಒಳ್ಳೆ ಕಂಡೀಷನ್ ವೆದರ್ ಇದೆ. ಸೊ ನಾವೆಲ್ಲ ಮಾರ್ನಿಂಗ್ ಬೆಳಗ್ಗೆ ಬೆಂಗಳೂರುಗಳಲ್ಲಿ ಹೆಂಗೆ ಪಾರ್ಕಲ್ಲಿ ವಾಕ್ಗಳು ಮಾಡ್ಬೇಕಾದ್ರೆ ಯಾವ ಥರ ವೆದರ್ ಇರುತ್ತೆ, ಇಲ್ಲ ಹನ್ನೊಂದು ಹನ್ನೆರಡು ಗಂಟೆಯಲ್ಲೂ ಹಂಗೇ ಇದೆ. ಸೊ ಹಾಗೆ ವಾಕ್ ಮಾಡ್ಕೊಂಡು ಇವಾಗ allhadabad ಮ್ಯೂಸಿಯಂಗೆ ಹೋಗ್ತಾ ಇದ್ದೀನಿ. ಸೊ ಚೆನ್ನಾಗಿದೆ ವೆದರು, ಚೆನ್ನಾಗಿದೆ, ಪಾರ್ಕ್ ದೊಡ್ಡದಾಗಿದೆ ಗುರು. ಏನೋ ಅಂದ್ಕೊಂಡಿದ್ದೆ, ಸೊ ತುಂಬ ದೊಡ್ಡದಾಗಿದೆ, ಆರಾಮಾಗಿ ನಡ್ಕೊಂಡು ಹೋಗೋಣ. ಸೊ ಮ್ಯೂಸಿಯಮ್ಗೆ ಹೋಗಿ ಅಲ್ಲಿಂದ ಬೇರೆ ಬೇರೆ ಏನೇ ಪ್ಲೇಸ್ಗಳಿಗೆಲ್ಲ ಹೋಗ್ಬೇಕು ನಾವು.